ಈ ಚಿಕ್ಕಮಗಳೂರಿನ ಮಲೆನಾಡು ಸೀಮೆ ಕಡೆಗೆ ಹೋದರೆ ತುಂಗಾ ಮತ್ತು ಭದ್ರಾ ನದಿ ಬಗ್ಗೆ ಕೆಲವು ಒಂದು ಕಥೆಗಳನ್ನ ಹೇಳ್ತಾರೆ. ಅಂದರೆ ಇವೆರಡೂ ಗಂಗಾಮೂಲದಲ್ಲಿ ಹುಟ್ಟುತ್ತವೆ. ಒಂದು ಅಕ್ಕ ತಂಗಿದಿರ್ತಾರೆ. ತುಂಗಾ ನೇರವಾಗಿ ನಡ್ಕೊಂಡು ಹರ್ಕೊಂಡು ಹೋದ್ರ ನಿಧಾನಕ್ಕೆ ಭದ್ರಾ ಅಕ್ಕ ಅಕ್ಕ ಅಂತ ಅಂದ್ಕೊಂಡು ತುಂಗನ ಕರ್ಕೊಂಡು ಕರ್ಕೊಂಡು ಡೊಂಕ್ ಡೊಂಕಾಗಿ ಕಾಡಲ್ಲೆಲ್ಲ ಅಲ್ದಾಡ್ಕೊಂಡು ಹರಿತಾಳೆ. ಹಾಗಾಗಿ ತುಂಗಾ ನೇರವಾಗಿ ನೆಟ್ಟಿಗೆ ಹರಿದ್ರೆ ಭದ್ರಾ ಡೊಂಕ್ ಡೊಂಕಾಗಿ ಕಾಡು ಸೀಮೆ ಎಲ್ಲ ಹರ್ಕೊಂಡು ಬಂದು ಅವರು ಒಂದು ಕಡೆ ಸೇರ್ತಾರೆ ಇಬ್ಬರು ಅಕ್ಕ ತಂಗಿದಿರು ಅಂತೇಳಿ ಒಂದು ಕತೆ.
ಅದು ನಿಜನಾ ಆ ಥರ ಹರಿಯೋದು?
ಆ ಥರ ನಿಜ. ನಾನು ನೋಡಿದ್ದೀನಿ ಭದ್ರಾ ನದಿನ ತುಂಬ ಡೊಂಕ್ ಡೊಂಕಾಗಿ ಹರ್ಕೊಂಡು ತುಂಬ ರಭಸದಿಂದ ಹರಿತದೆ ಭದ್ರಾ. ತುಂಬ ಏನೋ ಯಾರನ್ನೋ ಹುಡಿಕೊಂಡು ಹೊರಟಂಗೆ ಹರಿತಾ ಇರ್ತದೆ.
ತುಂಗಾ ನೇರ ಹರಿತಾಳೆ.
ತುಂಗ ನಿಧಾನಕ್ಕೆ ಸ್ವಲ್ಪ ನೇರ ಹರಿತಾಳೆ.
ಹ್ಞೂ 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 ಇವೆರಡು ಒಂದೇ ಸ್ಥಳದಲ್ಲಿ ಹುಟ್ಟಿ ಬೇರೆ ಬೇರೆ ಆಗ್ಬಿಡ್ತಾವ?
ಇವೆರಡು ಚಿಕ್ಕಮಗಳೂರು ಗಂಗಾಮೂಲ ಹುಟ್ಟುಬಿಟ್ಟು ಮಲೆನಾಡು ಸೀಮೆಯಲ್ಲಿ ಹುಟ್ಬಿಟ್ಟು ಹರ್ಕೊಂಡು ಬಂದ್ಬಿಟ್ಟು ಒಂದು ಕಡೆ ಸ್ವಲ್ಪ ಅಲ್ಲಿ ಪ್ರತ್ಯೇಕ ಆಗಿಬಿಟ್ಟು ಬಂದು ಒಂದು ಕಡೆವೂ ಕೂಡ್ಕೊತವೆ.
ಹಾಂ, ಕೂಡ್ಕೊಳ್ಳೋದು ಕೂಡ್ಲಿ ಹತ್ರ, ಹ್ಞೂ, ಶಿವಮೊಗ್ಗದ ಹತ್ರ ಕೂಡ್ತವೆ ಅವು.
ಕೂಡ್ಲಿಗೆ ಹತ್ರ ಕೂಡ್ಕೊಂತವು. ಹಾಂ.
ಚೆನ್ನಾಗಿದೆ ಕತೆ.